Hi friends, welcome back to SushmithaAjay Kannada vlogs. ನಾನು ಸುಷ್ಮಿತಾ ಅಜಯ್. ಸೊ ನಾನು ತುಂಬ ದಿನದಿಂದ ವೀಡಿಯೋಸ್ ಮಾಡಿಲ್ಲ. ಇವತ್ತು ಸುಮ್ಮನೆ ಹಾಗೆ ಏನೂ ಇಲ್ಲ, ಯಾವಾಗಲೂ ಮಾಡುವಂಥ ಕೆಲಸನೇ, ಬಟ್ ನಾನು ಅದನ್ನೆಲ್ಲ ತೋರಿಸ್ತಿಲ್ಲ. ಇವತ್ತು ನಾನು ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ಸೊ ನಾನು ಇವರಿಬ್ಬರ ಜೊತೆ ಇವತ್ತು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದ್ರ ಜೊತೆ ಗುಲಾಬ್ ಜಾಮೂನ್ ಕೇಳಿದ್ದಾರೆ, ಸೊ ಗುಲಾಬ್ ಜಾಮೂನ್ನ ಕೂಡ ಮಾಡಿಕೊಂಡು ಇವ್ರ ಜೊತೆ ನಾನು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಹಾಗೆಯೇ ತುಂಬ ಇಮಿಟೇಟ್ ಮಾಡ್ತಾರೆ, ತುಂಬಾ ಮಾತಾಡ್ತಾರೆ. ಕನ್ನಡ ಸ್ವಲ್ಪ ಸ್ವಲ್ಪ ಈಗ ಮಾತಾಡ್ತಾ ಇದ್ದಾರೆ, ಬಟ್ ನಮ್ಮ ಲ್ಯಾಂಗ್ವೇಜ್ ಚೆನ್ನಾಗಿ ಬರುತ್ತೆ ಅವರಿಗೆ. ಹಾಗಾಗಿ ಸೊ ಗುಲಾಬ್ ಜಾಮೂನ್ ಮಾಡೋಣವಾ? ಯಾರು ಮಾಡೋದು? ಇವ್ರಿಗೆ ಮೊಬೈಲಲ್ಲಿ ಏನಾದರೂ ನೋಡಿಬಿಟ್ರೆ ಅದು ಬೇಕೇ ಬೇಕು, ಅದನ್ನು ಕೇಳ್ತಾನೆ ಇರ್ತಾರೆ. ಸೊ that gulab jamun ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ತುಂಬ ಏನಿಲ್ಲ, ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್, ಒಂದು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಬಂದಿದ್ದೀನಿ ಅಷ್ಟೇ, ಅದ್ರಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಬೇರೆ ಏನೂ ವೀಡಿಯೋಸ್ ಮಾಡಬೇಕು ಅಂತಲೇ ಅನ್ನಿಸ್ತಿಲ್ಲ, ಏಕೆಂದರೆ ಅಂಥದ್ದೇನೂ ಇಲ್ಲ, ಕ್ಯಾಶುವಲಾಗಿ ಎಲ್ಲರ ಮನೇಲಿ ಆಗುವಂಥ ಕೆಲಸನೇ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಹಾಗೆಯೇ ಈಗ ಹೊಸದಾಗಿ ಎಲ್ಲ ಪಾತ್ರೆ ಸಾಮಾನುಗಳು ತಂದಿರೋದ್ರಿಂದ ಅಷ್ಟಾಗೇನು ಪಾತ್ರೆಗಳಿಲ್ಲ, ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅಡುಗೆದೇನು ರೆಸಿಪಿ ಆಗ್ತಾಯಿಲ್ಲ. ಬ್ಯೂಟಿದು ಹಾಕೋಣ ಅಂತ ಹೇಳಿದ್ರೆ ಅದೊಂದೊಂದು ದೊಡ್ಡ ಕತೆ ಆಗಿಬಿಟ್ಟಿದೆ. ಸೊ ಅದನ್ನು ನಾನು ಅಲ್ಲಿ ಜಾಮೂನ್ ಮಾಡ್ಕೊತಾ ಹೇಳ್ತಾ ಹೋಗ್ತೀನಿ. ಸೊ ಈ ಬಾಯಿಗೆ ಕೈ ಇಡೋ ಅಭ್ಯಾಸ ತುಂಬಾ ಇದೆ. ನಿಮಗೇನಾದರೂ ಅದಕ್ಕೆ ಟಿಪ್ಸ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ನಿಮಗೆ ಟ್ರೈ ಮಾಡ್ತೀನಿ. ಹಾಗೆಯೇ ಇವನ ಹೆಸರು ಬಂದುಬಿಟ್ಟು ಆದರ್ಶ್ ಅಂತ ಹೇಳಿಬಿಟ್ಟು, ಹಾಯ್ ಮಾಡು, ಹಾಯ್.
ಹಾಯ್.
ಹಾಗೆ ಇವನು ಆಕಾಶ್ ಅಂತ ಹೇಳಿಬಿಟ್ಟು, ಹಾಯ್ ಮಾಡು.
ಹಾಯ್.
ಚೆನ್ನಾಗಿದ್ದೀರಾ ಕೇಳು,
ತೆಗಿದೀಯಾ?
ನೀ ಕೇಳು, ಚೆನ್ನಾಗಿದ್ದೀರಾ?
ಚೆನ್ನಾಗಿದಾ?
ಇವಾಗ ಇವರಿಬ್ಬರಿಗೋಸ್ಕರ ನಾನು ಜಾಮೂನ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋಂಥದ್ದೇ, ಸ್ಪೆಷಲಾಗಿ ಏನೂ ಇಲ್ಲ. ತುಂಬಾ ಕೀಟ್ಲೆ ಮಾಡ್ತಾನೆ ಇವನಂತೂ, ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಇವ್ರನ್ನ ಇಟ್ಕೊಂಡು ನಾನು ಯಾವ ರೀತಿ ಜಾಮೂನ್ನ ರೆಡಿ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ನೋಡ್ತಾ ಹೋಗಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಇದೆ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಹೊಸ ಹೊಸ ವೀಡಿಯೋಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ನಾನು ಜಾಮೂನ ಮಾಡೋಕ್ಕೆ ಹೋಗ್ತಿದ್ದೀನಿ. ಹಾಗೆ ಎಲ್ಲ ಚಿಕ್ಕ ಚಿಕ್ಕ ರೂಮೇ, ಅಡ್ಜಸ್ಟೇಬಲ್ ಆಗಿದೆ, ಚೆನ್ನಾಗಿದೆ, ಬಟ್ ಅಡ್ಜಸ್ಟೇಬಲ್ ಆಗಿದೆ ಅಷ್ಟೇ, ಯಾರು ಬೈಕೋಬೇಡಿ. ಸೊ ಮಾಡೋಣ ಜಾಮೂನ್, ಮಾಡೋಣ?
ಮಾಡ ಮಾತಾಡ.
ಓಕೆ ಓಕೆ, ನಡೀರಿ ಹೋಗೋಣ. ಹೌದು, ಇದೇ ಕಿಚನ್ ಈ ರೀತಿನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಗ್ಯಾಸನ್ನು ಆರ್ಡರ್ ಮಾಡಿದ್ದೀವಿ, ಬಂದಿಲ್ಲ. ಸೊ ಹಾಗಾಗಿ ಈ ಗ್ಯಾಸಲ್ಲೇ ನಾವು ಮಾಡ್ತಾ ಇರೋದು. ಇವಾಗ ಜಾಮೂನ ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ.
ಅಕ್ಕಿ.
ಎಲ್ರಿಗೂ ಗೊತ್ತಿರೋಂಥದ್ದು, ಅದರಲ್ಲಿ ಏನು ಸ್ಪೆಷಲ್ ಇಲ್ಲ. ಇವ್ರು ಕೇಳಿರೋದನ್ನ ಇವ್ರು ಕೇಳಿದ್ದಾರೆ ಅನ್ನೋದೇ ಸ್ಪೆಷಲ್ ನನಗೆ. ಸೊ ಹಾಗಾಗಿ ಇವ್ರಿಗೋಸ್ಕರ ನಾನಿವತ್ತು ಮಾಡ್ತಾ ಇದ್ದೀನಿ.
ಮಾಡಿದ್ದು.
ಸೊ ನಾನೀಗಿಲ್ಲಿ ಶುಗರ್ ಸಿರಪ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಕೈ
ನನಗಿದು ತುಂಬ ಯೂಸ್ಫುಲ್ ಆಗಿದೆ you videos ಮಾಡ್ಕೊಳ್ಳೋಕ್ಕೆ. ಗ್ಯಾಸಲ್ಲಾದರೆ ಇಡೋಕ್ಕೆ ಸ್ಪೇಸ್ ಇರ್ತಿರ್ಲಿಲ್ಲ.
ಸಕ್ಕರೆ ಬೇಡ ಮಮ್ಮಿ, ಸಕ್ಕರೆ.
ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ, ಸಾಕು ಅನಿಸುತ್ತೆ, ಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಸ್ವಲ್ಪ ನೀರನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಸಾಕು ಅನಿಸುತ್ತೆ. ಗೊತ್ತಿಲ್ಲ ನನಗೆ ಮಾಡೋದು ಹೇಗೆ ಅಂತ, ಚೆನ್ನಾಗಿ ಬಂದಮೇಲೆ ಗೊತ್ತಾಗುತ್ತೆ ಹೇಗೆ ಬಂದಿದೆ ಅಂತ. ಸೊ ನಾನು ಇಲ್ಲಿ ಗ್ಯಾಸ್ನ ಆನ್ ಮಾಡ್ಕೊಳ್ತೀನಿ. ಇದು ಈಗ ನಮಗೆ ಪಾಕ ಆಗಬೇಕು. ಸೊ ಸ್ಪೂನ್ನ ಹೆಲ್ಪ್ ತೊಗೊಂಡು ಸ್ಪೂನಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊ.
ಚುಗುರೆಲ್ಲ ಪುಟ್ಟು ಬಿಟ್ಟಿದ್ರ ಚುಗುರಿ ಅಲ್ಲಿ ಚುಗುರು ಪುಟ್ಟು ಬಿಟ್ಟಿ
ಇಲ್ಲಿ ಫ್ಲೇವರ್ಗೋಸ್ಕರ ಎರಡು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು,
ಈ
ಚೆನ್ನಾಗಿ ಕುದಿಬೇಕು. ಸಕ್ಕರೆ ಎಲ್ಲ ಕರಗಿದೆ, ಇನ್ನು ಅದು ಚೆನ್ನಾಗಿ ಕುದಿಬೇಕಷ್ಟೆ. ಸೊ ಅದು ಕುದೀತಾ ಇರಲಿ. ಸೊ ಇವಾಗ ಇದು ಚೆನ್ನಾಗಿ ಕುದಿಬೇಕು, ಕುದೀತಾ ಇರಲಿ. ಸೊ ನಾನು ಹೇಳಿದ್ನಲ್ವ, ನಾನು ಯಾಕೆ ಮೇಕಪ್ ವೀಡಿಯೋಸ್ನು ಮಾಡೋಕ್ಕೆ ಹೋಗ್ತಿಲ್ಲ. ಹಾಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿ ಇದೇ ರೀತಿಗಳು ಏ ಬೇಡ. ಹಾಗೆ ನಾನು ಹೇಳಿದ್ನಲ್ವ, ನಾನು ಯಾಕೆ ಮೇಕಪ್ ವೀಡಿಯೋನೂ ಮಾಡೋಕ್ಕಾಗ್ತಿಲ್ಲ, ಅದ್ರ ಜೊತೆಗೇ ನಾನು ಯಾರೋ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು ಬೆಸ್ಟು ನೈಟ್ ಕ್ರೀಮ್ ಹೇಳಿ ಅಂತ ಹೇಳ್ಬಿಟ್ಟು. ನಾನು ಎಲ್ಲದಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನಾನು ಎಲ್ಲದನ್ನು ಪ್ಯಾಕ್ ಮಾಡಿ ಕೂಡ ಇಟ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ನಾವು ಆಲ್ದೂರಿಂದ ಚಿಕ್ಕಮಗಳೂರು ಹೋಗ್ಬೇಕಾದ್ರೆ ದಾರೀಲಿ ನನ್ನ ಬ್ಯಾಗು ಮಿಸ್ಸಾಗಿ, ಗುಂಡಿ ಗುಂಡಿ ರೋಡ್ ಇತ್ತಲ್ವ, ಅಲ್ಲಿ ಆಟೋ ಜಂಪ್ ಆದಾಗ ಬ್ಯಾಗ್ ಕೂಡ ಮಿಸ್ಸಾಗಿ ಕೆಳಗೆ ಬಿದ್ದೋಗ್ಬಿಟ್ಟಿತ್ತು. ಎಲ್ಲ ಥಿಂಗ್ಸು ಅದರಲ್ಲೇ ಇತ್ತು. ನಂದು ಮೇಕಪ್ಪಿನ ಐಟಮ್ಸ್ ಆಗಿರ್ಬೋದು, ಅದರಲ್ಲಿ ನೋಟ್ ಮಾಡ್ಕೊಂಡಿರೋ ನೋಟ್ಬುಕ್ ಆಗಿರ್ಬೋದು, ಮಕ್ಕಳು ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಅದರಲ್ಲಿಟ್ಟಿದ್ದೆ. ಎಲ್ಲ ಮಿಸ್ ಆಗಿಬಿಟ್ಟಿತ್ತು. ಮತ್ತು ಚಿಕ್ಕಮಂಗ್ಳೂರಿಗೆ ಹೋಗಿ ನಾವು ಲಗೇಜ್ನ ಬಸ್ ಸ್ಟಾಪಲ್ಲಿ ಇಳಿಸುವಾಗಲೇ ನಮ್ಗೆ ಗೊತ್ತಾಗಿದ್ದು ಬ್ಯಾಗು ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು. ಬ್ಯಾಗು ಮಿಸ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಚಿಕ್ಕಮಂಗ್ಳೂರಿಂದ ಮತ್ತೆ ಆಲ್ದೂರ್ಗೆ ಆಟೋದಲ್ಲೇ ಹೋದ್ವಿ. ದಾರಿ ಉದ್ದಕ್ಕೂ ನೋಡ್ಕೊಂಡು ಹೋದ್ವಿ, ಎಲ್ಲೂ ಸಿಗಲಿಲ್ಲ. ತುಂಬ ಬೇಜಾರಾಗ್ಬಿಟ್ಟಿತ್ತು ನನಗೆ.
ಕೈ ತುಂಬ ಬೇಜಾರಾಗ್ಬಿಡ್ತು ನನಗೆ ತುಂಬಾ. ಯಾಕಪ್ಪ ಹೀಗಾಗ್ಬಿಡ್ತಲ್ಲ ಅಂತ ಹೇಳಿಬಿಟ್ಟು ಮೂಡೆಲ್ಲ ಆಫ್ ಆಗಿಬಿಡ್ತು. ಮತ್ತು ಏನು ಮಾಡೋದು ಅಂತ ಹೇಳಿಬಿಟ್ಟು ಅಪ್ಪ ನನ್ನ ಕರ್ಕೊಂಬಂದಿದ್ರು, ಆಲ್ದೂರ್ವರೆಗೂ ಜೊತೆಗೆ ಬಂದಿದ್ದರು. ಮತ್ತು ಅಲ್ಲಿಂದ ನಾವು ಬಸ್ ಹತ್ಕೊಂಡು ವಾಪಸ್ ಚಿಕ್ಕಮಗಳೂರು ಬಸ್ ಸ್ಟಾಪಿಗೆ ಹೋದ್ವಿ. ಹೋಗ್ತಾ ದಾರಿಯಲ್ಲಿ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಡಬಲ್ ಒನ್ ಟೂಗೆ ನಾನು ಕಾಲ್ ಮಾಡಿದೆ. ಕಾಲ್ ಮಾಡಿಬಿಟ್ಟು ಈ ರೀತಿ ನನ್ನ ಬ್ಯಾಗ್ ಮಿಸ್ ಆಗಿದೆ, ಆಲ್ದೂರಿಂದ ಚಿಕ್ಕಮಗಳೂರು ಬಂದಿದ್ದು ನಾವು, ಅಲ್ಲಿ ಬರ್ತಾ ದಾರಿಯಲ್ಲೆಲ್ಲೋ ಬಿದ್ದೋಗ್ಬಿಟ್ಟಿದೆ, ಪ್ಲೀಸ್ ಹುಡ್ಕೊಡ್ತೀರಾ ಹೇಗೆ ಅಂತೆಲ್ಲ ಕೇಳಿದೆ. ಸೊ ಅವ್ರು ಹೇಳಿದ್ರು, ಆಲ್ದೂರಲ್ಲಿ ನಿಯರ್ ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿದ್ರು. ಸರ್, ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ನಾನು ಇವಾಗ on the way Chikkamagaluru reach ಆಗೋಕ್ಕಾಗಿದೆ, ಹತ್ರ ಹತ್ರ ಬಂದಿದ್ದೀನಿ, ಹುಡ್ಕೊಂಬಂದೆ ಎಲ್ಲೂ ಸಿಗಲಿಲ್ಲ ನನಗೆ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಅಂತ ಹೇಳಿದೆ. ಪೊಲೀಸ್ ಸ್ಟೇಷನ್ ನಂಬರ್ ಇರಲಿಲ್ಲ. ಅವ್ರು ಪೊಲೀಸ್ ಸ್ಟೇಷನ್ ನಂಬರ್ ಕೊಡ್ಲಾ ಕೇಳಿದ್ರು. ಸರಿ ಕೊಡಿ ಸರ್ ಅಂತ ಹೇಳಿದೆ. ನಂಬರ್ನ ತೊಗೊಂಡು ಪುಣ್ಯಕ್ಕೆ ನಾನು ಫೋನ್ನ ಯಾವಾಗಲೂ ಆ ಬ್ಯಾಗಲ್ಲಿ ಇಡ್ತಿದ್ದೆ, ಇಡಲಿಲ್ಲ ಅವತ್ತು ಅಂತೇಳಿ ಅಮ್ಮನ ಕೈಲಿ ಕೊಟ್ಟಿದ್ದೆ. ಅವರು ಪೊಲೀಸ್ ಸ್ಟೇಷನ್ನಿನ ನಂಬರ್ ಕೊಟ್ಟರು. ನಾನು ಅಪ್ಪನ ಫೋನಲ್ಲೇ ಕಾಲ್ ಮಾಡಿಬಿಟ್ಟು, ಸರ್ ಈ ರೀತಿ ಡಾಕ್ಯುಮೆಂಟ್ಸು ಹಾಗೆ ಗೋಲ್ಡು ಎಲ್ಲ ಇಟ್ಟಿದ್ದೀನಿ, ಬ್ಯಾಗ್ ಮಿಸ್ ಆಗಿದೆ, ಪ್ಲೀಸ್ ಹುಡ್ಕೊಡಿ ಅಂತ ಹೇಳಿದೆ. ಖಂಡಿತವಾಗ್ಲೂ ಹುಡ್ಕೊ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಖುಷಿ ಆಯಿತು. ಪೊಲೀಸ್ ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಿಜವಾಗ್ಲೂ ಅಂದ್ಕೊಂಡಿಲ್ಲ. ಮನೇಲೂ ಕೂಡ ಹೇಳಿದ್ರು ಅದು ಸಿಗಲ್ಲ ಇನ್ನು, ಅದು ಹೋಯ್ತು ಹೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಹೋಪೇ ಬಿಟ್ಟಿದ್ರು. ಅದ್ರ ಮೇಲೆ ನಾನು ಕೂಡ ಅಷ್ಟೇ ನಾ ಹೋಪ್ ಬಿಟ್ಬಿಟ್ಟಿದ್ದೆ, ಸಿಗಲ್ಲ ಇನ್ನು ಹೋಯ್ತು, ನನ್ನ ಬ್ಯಾಗ್ ಫುಲ್ ಮಿಸ್ ಆಯಿತು, ಫಸ್ಟಿಂದ ಇನ್ನೆಲ್ಲದನ್ನು ನಾನು ಸೆಟ್ ಮಾಡ್ಕೋಬೇಕಲ್ಲ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ಅದು ಅದು ಏನಂತ ಗೊತ್ತಿಲ್ಲ, ನಾನು ಅಲ್ಲಿ ಚಿಕ್ಕಮಂಗ್ಳೂರಿಂದ ಬಸ್ ಹತ್ಬಿಟ್ಟು ಇಲ್ಲಿ ಬ್ಯಾಂಗ್ಳೂರು ಬಂದು ರೀಚಾಗಿ ಅರೌಂಡ್ ಮೂರು ಮೂರು ಗಂಟೆ ಅನಿಸುತ್ತೆ. ಮೂರು ಗಂಟೆಗೆ ನಾವು ಒಳಗಡೆ ಹಿಂಗೆ ಬಾಗಿಲು ಓಪನ್ ಮಾಡಿ ಹಿಂಗೆ ಒಳಗೆ ಬಂದಿದ್ದಷ್ಟೇ, ಪೊಲೀಸ್ ಫೋನ್ ಮಾಡಿದ್ರು, ಮ್ಯಾಮ್ ನಿಮ್ಮ ಬ್ಯಾಗ್ ಸಿಕ್ಕಿದೆ, ದಾರಿಯಲ್ಲೆಲ್ಲ ಹೋಗ್ತಾ ಬೀಳಿಸ್ಕೊಂಡು ಹೋಗಿದ್ದೀರಾ, ಅಂಗಡಿಯವ್ರು ತಂದು ಕೊಟ್ಟರು ಅಂತ ಹೇಳಿದ್ರು. ತುಂಬ ಖುಷಿಯಾಗ್ಬಿಡ್ತು. ಪೊಲೀಸ್ಗೆ ಎಷ್ಟು thanks ಹೇಳಿದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಇದ್ದಿದ್ರೆ ಹೋಗ್ಬಿಟ್ಟೆ thanks ಹೇಳ್ತಿದ್ದೆ ನಾನು, ಅಷ್ಟು thanks ಹೇಳಿದ್ದೀನಿ ನಾನು. ಮತ್ತು ಬ್ಯಾಗ್ ಸಿಕ್ಕಿದೆ, ನಿಮ್ಮವ್ರು ಯಾರನ್ನಾದ್ರೂ ಯಾರನ್ನಾದ್ರೂ ನಂಬಿಕೆ ಇರೋರನ್ನ ಬಂದು ತೊಗೊಂಡು ಹೋಗೋಕೆ ಹೇಳಿ ಅಂತ ಹೇಳಿದ್ರು. ಆ ಆಟೋ ಅಂಕಲ್ನೇ ನಾನು ಕಳಿಸ್ ಅಪ್ಪ ಕಳಿಸಿದ್ರು. ಸೊ ಅವರು ಹೋಗ್ಬಿಟ್ಟು ಕಲೆಕ್ಟ್ ಮಾಡಿಕೊಂಡ್ರು. ಮತ್ತು ಬ್ಯಾಗ್ ಸಿಕ್ಕಿದೆ ಇವಾಗ ನನಗೆ. ಬ್ಯಾಗ್ನ ನಾನು ಅಲ್ಲಿ ಊರಲ್ಲೇ ಇದೆ ಬ್ಯಾಗು, ಇನ್ನು ಹಬ್ಬಕ್ಕೆ ಹೋಗೋಕ್ಕಿದೆ ನನಗೆ ಓಣಮ್ಗೆ, ಆವಾಗ ಹೋಗ್ಬಿಟ್ಟು ತಗೊಬರೋಣ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಯಾವ ಮೇಕಪ್ ಥಿಂಗ್ಸು ಇಲ್ಲ. ಯಾರೋ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳಿದ್ರಿ, ಯಾಕೆ ಮೇಕಪ್ ಮಾಡದೆ ವೀಡಿಯೋ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು. ಮೇಕಪ್ ಥಿಂಗ್ಸ್ ಏನು ಇಲ್ಲ, ಅದಕ್ಕೋಸ್ಕರ ನಾನು ಮೇಕಪ್ ಆಗ್ತಾ ಇಲ್ಲ. ಬರೀ ಲಿಪ್ಸ್ಟಿಕ್ ಒಂದು ನನ್ನ ಹತ್ರ ಇನ್ನೊಂದು ಬ್ಯಾಗಲ್ಲಿ ಸ್ವಲ್ಪ ಥಿಂಗ್ಸ್ ಇಟ್ಟಿದ್ದೆ, ಅದರಲ್ಲಿ ಲಿಪ್ಸ್ಟಿಕ್ ಇತ್ತು. ಆ ಲಿಪ್ಸ್ಟಿಕ್ನ ಮಾತ್ರ ನಾನು ಅಪ್ಲೈ ಮಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನೂ ಮೇಕಪ್ ಪ್ರಾಡಕ್ಟ್ ಇಲ್ಲ ನನ್ನ ಹತ್ರ ಅಷ್ಟೇ. ಹಾಗಾಗಿ ನಾನಿಲ್ಲಿ ವೀಡಿಯೋಸ್ನ ನಿಮಗೆ ಸರಿಯಾಗಿ ಮಾಡಿ ತೋರ್ಸೋಕ್ಕೆ ಆಗ್ತಾಯಿಲ್ಲ. ಮೇಕಪ್ದಾಗಿರ್ಬೋದು, ಕ್ಲೀನಿಂದಾಗಿರ್ಬೋದು, ಮತ್ತೆ ಫಸ್ಟಿಂದ ಬರೆಯೋ ಬರೆದು ಅದನ್ನು ನಿಮ್ಗೆ ಹೇಳೋದು ತುಂಬ ಕಷ್ಟ ಆಗುತ್ತೆ. ಆಲ್ರೆಡಿ ಒಂದು ಸೆವೆನ್ ಪೇಜಷ್ಟು ನಾನು ಬರೆದು ಇಟ್ಟಿದ್ದೀನಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ. ಹಾಗಾಗಿ ಇವಾಗ ನಾನು ಅದನ್ನು ಮತ್ತೆ ನಿಮಗೆ ಬರೆದು ಹೇಳುವಷ್ಟು ನನಗೆ ಪೇಜಸ್ ಕೂಡ ಇಲ್ಲ, ಹಾಗೆ ಅದನ್ನು ಹುಡುಕಿ ಹುಡುಕಿ ಬರಿಬೇಕು. ಹಾಗಾಗಿ ಹಾಗೆ ನಾನು ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೆ ನಿಮಗೂ ಹೇಳೋಕ್ಕಾಗಲ್ಲ ಯಾವ್ದ್ಯಾವ್ದನ್ನು ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಟೈಮ್ ತೊಗೊಂಡು ಅದು ಅಂಥ ವೀಡಿಯೋಗಳಿಗೆ ಟೈಮ್ ತೊಗೊಂಡು ಮಾಡೋಣ ಅಂದ್ಕೊಂಡೆ. ಸದ್ಯಕ್ಕೆ ಯಾವುದೂ ಒಂದು ಕಂಟೆಂಟ್ ಇರಲಿಲ್ಲ ನನಗೆ ವೀಡಿಯೋಸ್ ಹಾಕಬೇಕು ಅಂತ, ಹಾಗಾಗಿ ವೀಡಿಯೋಸ್ ಹಾಕಿರಲಿಲ್ಲ. ಸೊ ಇವಾಗ ನಿನ್ನೆ ನೈ ನಿನ್ನೆ ನೈಟು ನನ್ನ ಮಗ ಗುಲಾಬ್ ಜಾಮೂನ್ ಬೇಕು ಅಂತ ಹೇಳ್ದ. ಹಾಗೆ ನಾನು ಇವ್ರನ್ನೂ ಕೂಡ ನಿಮಗೆ ಸರಿಯಾಗಿ ಪರಿಚಯ ಮಾಡಿಕೊಟ್ಟಿರಲಿಲ್ಲ. ಸೊ ಇದೇನು ಅಷ್ಟು ದೊಡ್ಡ ಮನೆ ಅಲ್ಲ ನಿಮಗೆ ಹೋಮ್ ಟೂರ್ ಮಾಡಿ ತೋರಿಸೋ ಅಷ್ಟು, ಅದಕ್ಕೋಸ್ಕರ ನಾನು ಅಂಥದ್ದೇನು ಮಾಡಿ ಹಾಕ್ತಾಯಿಲ್ಲ. ಹಾಗೆಯೇ ನಾನಿಲ್ಲಿ ಮನೆ ಚೆನ್ನಾಗಿದೆ, ನಮಗಿಷ್ಟ ಆಗಿದೆ, ಬಟ್ ಹೋಮ್ ಟೂರ್ ಮಾಡುವಷ್ಟು ಅಷ್ಟು ದೊಡ್ಡದಾಗೇನಿಲ್ಲ. ಇಂಟ್ರೊಡ್ಯೂಸ್ ಮಾಡಿಸೋಣ, ಇವ್ರ ಜೊತೆ ಹೇಗೆ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನ ಒಂದು ವೀಡಿಯೋ ಹಾಕ್ತೀನಿ. ಹಾಗೆ ಅವ್ನು ಕೇಳಿದ್ದಕ್ಕೋಸ್ಕರ ನಾನು ಗುಲಾಬ್ ಜಾಮೂನ್ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಗುಲಾಬ್ ಜಾಮೂನ್ನ ಮಾಡಿಬಿಟ್ಟು ಅವನಿಗೆ ತಿನ್ನಿಸಿ ಹೇಗಿದೆ ಅಂತ ಅವನ ಬಾಯಲ್ಲೇ ಹೇಳಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹೋಗ್ತಾ ಹೋಗ್ತಾ ಕನೆಕ್ಟ್ ಆಗ್ತಾರೆ, ಸ್ವಲ್ಪ ಟೈಮ್ ತಗೊಳುತ್ತಷ್ಟೇ ಅಲ್ವೇನೋ. ಹಾಗೆ ಅವನ ಹತ್ರ ಒಂದು ಕೇಳ್ತೀನಿ ನೋಡಿ.
ಮಮ್ಮಿ
ಸ್ವಲ್ಪ ಈ ಕಡೆ ಬಾ.
ನಾನು
ನೀನು ಇವಾಗ ಹಾಂ ಅಂಗನವಾಡಿಗೆ ಹೋಗ್ತೀರಾ?
ನೀನು
ಯಾಕೆ ಯಾಕೆ ಹೋಗಲ್ಲ? ಹಾಂ, ಇಲ್ಲಿರ್ತೀಯಾ? ಯಾಕೆ? ಅಮ್ಮ ಎಲ್ಲಿದ್ದಾರೆ? ಅರಳಿಯಲ್ಲಿ. ಜೋರಾಗಿ ಮಾತಾಡಬೇಕು, ಅಲ್ಲಿ ಕೇಳಿಸಲ್ಲ.
ಅರಳಿಲೆ
ಅರಳಿಯಲ್ಲಿ. ನೀವ್ಯಾರಾದ್ರೂ ಅರಳಿಯಲ್ಲಿ ನೋಡ್ತಿದ್ದೀರಾ ವೀಡಿಯೋಸ್? ಕೇಳು, ವೀಡಿಯೋಸ್ ನೋಡ್ತಿದ್ದೀರಾ ಕೇಳು. ಮಾತಾಡ್ತಾರೆ, ಸ್ವಲ್ಪ ಟೈಮ್ ಹಿಡಿಯುತ್ತಷ್ಟೇ. ಯಾಕೆಂತ ಹೇಳಿದ್ರೆ ಇವತ್ತೇ ಫಸ್ಟು ನಾನು ಅವ್ರನ್ನ ಕ್ಯಾಮ್ರಾ ಮುಂದೆ ನಿಲ್ಲಿಸಿರೋದು. ಫೋನ್ ಕ್ಯಾಮ್ರಾ ಯಾವಾಗಲೂ ಆನ್ ಮಾಡಿಕೊಂಡು ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಮಾಡ್ತಿರ್ತಾರೆ ಇಬ್ಬರು. ಸೊ ರಿಯಲ್ಲಾಗಿ ಹಾಯ್ ಫ್ರೆಂಡ್ಸ್ ಹೇಳಿ ಅಂತ ಹೇಳಿದ್ರೆ ಶೈನೆಸ್ ಬಂದ್ಬಿಡ್ತು. ಹಾಗೆ ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಬುಜ್ಜಲು ಬುಜ್ಜಲು ಥರ ಮಾತಾಡ್ತಾರೆ. ನೀವು ನಿಮಗೆ ಅಪ್ಪ ಬೇಕಾ ಅಮ್ಮ ಬೇಕಾ? ಅಮ್ಮ ಬೇಕು. ನಿಮಗೆ ಯಾರು ಬೇಕು?
ಮಮ್ಮಿ ಮಮ್ಮಿ
ಇವನು ತುಂಬ ಡೌರಾಜ ಆಯ್ತಾ ಇವನು. ಯಾರ ಜೊತೆ ಇರ್ತಾನೆ ಅವ್ರ ಅವ್ರನ್ನ ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ತಾನೆ.
ಮಮ್ಮಿ
ಯಾವಾಗಲೂ ನಾನು ಅಡುಗೆ ಮಾಡುವಾಗ ಇವ್ರು ಈ ರೀತಿ ಇರಲ್ಲ. ಫೋನ್ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಕೂರಿಸ್ಬೇಕು, ಇಲ್ಲಾಂದ್ರೆ ತುಂಬ ಹಿಂಸೆ ಮಾಡಿಬಿಡ್ತಾರೆ ನನಗೆ. ಬಾಸ್ ಇವತ್ತು ಅವ್ರ ಫೇವ್ರೇಟ್ ಕೇಳಿದಾರಲ್ವಾ ಗುಲಾಬ್ ಜಾಮೂನ್, ಹಾಗಾಗಿ ಸೈಲೆಂಟಾಗಿ ಕೂತವ್ರೆ. ಹಾಗೆ ಮೇಯ್ನ್ ಏನಂತ ಹೇಳಿದ್ರೆ ಹಾಗೆ ಮೇಯ್ನ್ ಏನಂತ ಹೇಳಿದ್ರೆ ಅವ್ರಿಗೆ ಕ್ಯಾಮ್ರಾ ಆನ್ ಮಾಡಿಟ್ಟಿದ್ದೀನಲ್ಲ, ಅದು ಯೂಟ್ಯೂಬಲ್ಲಿ ಹಾಕ್ತೀನಿ ಅನ್ನೋದೆಲ್ಲ ಚೆನ್ನಾಗಿ ಗೊತ್ತು, ಹಾಗಾಗಿ ಸುಮ್ಮನಿದ್ದಾರೆ ಅಷ್ಟೆ. ಸೊ ನಾನು ಮಿನಿ ವ್ಲಾಗ್ಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಕಮೆಂಟಲ್ಲಿ ಹೇಳಿ ನನಗೆ ಹಾಕ್ಲಾ ಬೇಡವಾ ಅಂತ ಹೇಳ್ಬಿಟ್ಟು, ಅವಾಗ ನನಗೊಂದು ಐಡಿಯಾ ಸಿಗುತ್ತೆ ಹಾಕ್ಲಾ ಬೇಡವಾ ಅಂತ ಹೇಳ್ಬಿಟ್ಟು. ಸೊ ಯಾರ್ಯಾರು ಹೇಳ್ತೀರಾ ಅದ್ರ ಮೇಲೆ. ಇಷ್ಟು ಇಷ್ಟು ದಪ್ಪ ಉಂಡೆನ ತಗೊಳ್ತಾ ಇದ್ದೀನಿ. ಇದು ಎಣ್ಣೆಲಿ ಹಾಕಿದ ತಕ್ಷಣ ಒಂದ್ಸಲ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆವಾಗ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ರೀತಿ ಇದು ಎಣ್ಣೆಲಿ ಬಿಟ್ಟರೆ ಇನ್ನೂ ದಪ್ಪ ಆಗುತ್ತೆ, ಹಾಗಾಗಿ ಇಷ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು. ಹಾಗೆಯೇ ಇನ್ಮೇಲೆ ಆದಷ್ಟು ವೀಡಿಯೋಸ್ನ ಮಾಡಬೇಕು. ಏನು ಕಂಟೆಂಟ್ ಸಿಗಲ್ಲ ನಂಗೆ, ಅದಕ್ಕೋಸ್ಕರನೇ ನಿಮ್ಮ ಹತ್ರ ಕೇಳೋದು. ಏನಾದರೂ ಮಾಡಬೇಕು ಅನ್ನೋದಾದರೆ, ಇಲ್ಲ ನಿಮ್ಗೆ ಏನಾದರೂ ಬೇಕು ಈ ವಿಡಿಯೋ ಮಾಡಿ ಅಂತ ಹೇಳಿದ್ರೆ ನನಗೂ ಒಂದು ಐಡಿಯಾ ಸಿಗುತ್ತೆ ಮಾಡೋಕ್ಕೆ. ಹಾಗಾಗಿ ನೀವೇನಾದರೂ ಸಜೆಸ್ಟ್ ಮಾಡಿದ್ರೆ ನಾನು ಮಾಡ್ತೀನಿ. ಪ್ರತಿಯೊಂದು ಕುಕ್ಕಿಂಗ್ನು ನಾನು ನಮ್ಮ ಅತ್ತೆ ಹತ್ರನೇ ಕಲ್ತಿರೋದು. ನಮ್ಮ ಅತ್ತೆ ನಾನ್ ಚಿಕನ್ ಸಾರು ನಮ್ಮ ಮಾವ ಹೇಳ್ಕೊಟ್ಟಿರೋದು, ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಲ್ವ, ಸೊ ನಾನು ಅದನ್ನೆಲ್ಲ ಅವ್ರ ಹತ್ರನೇ ಕಲ್ತಿದ್ದು. ಅಡುಗೆ ಎಲ್ಲ ನನಗೆ ಮುಂಚೆ ಅಷ್ಟೇನು ಬರ್ತಿರಲಿಲ್ಲ, ನಮ್ಮ ಅತ್ತೆ ಸುಮಾರು ಹೇಳ್ಕೊಟ್ಟಿದ್ದು. ಇವಾಗ ಏನೇ ಒಂದು ಪ್ರತಿಯೊಂದು ಏನು ಮಾಡ್ತಾ ಇದ್ದೀನೋ ಅದೆಲ್ಲನೂ ನಮ್ಮ ಅತ್ತೆನೇ ನನಗೆ ಹೇಳ್ಕೊಟ್ಟಿರೋದು. ಹಾಗೆ ಮಕ್ಕಳು ಕೂಡ ಅಷ್ಟೇ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಅವ್ರನ್ನೂ ಅಷ್ಟೇ, ನಮ್ಮ ಅಪ್ಪ ಅಮ್ಮನೂ ಅಷ್ಟೇ. ಏಕೆಂದರೆ ಅಲ್ಲಿ ಎಲ್ಲರ ಜೊತೆ ಅವರಿಬ್ಬರ ಜೊತೆ ಇವರಿಬ್ಬರ ಜೊತೆ ಅಂತ ಇದ್ರಲ್ವ, ಈಗ ಇಲ್ಲಿ ಸಡನ್ನಾಗಿ ಯಾರೂ ಇಲ್ಲ ಅಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ನಿನ್ನೆಯಿಂದ ಹೇಳ್ತಾ ಇದ್ದಾರೆ, ಮಮ್ಮಿ I friends ಮಾಡು, I friends ಮಾಡು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಐ ಫ್ರೆಂಡ್ಸ್ನ ಮಾಡಿದ್ದೀನಿ, ಹೌದಲ್ವಾ? ಕೇಳಿದ್ದಲ್ಲ. ಮತ್ತು ಅವರ ದಡ್ಡ, ಅವರು ದಡ್ಡ ಅಂತ ಕರೀತಾರೆ ಅವರ ಅಪ್ಪನ. ಅಪ್ಪ ಅಲ್ಲ, ಅಪ್ಪ ಅಂತ ಹೇಳಿದ್ರೆ ಅವರಿಗೆ ನಮ್ಮ ನನ್ನ ಹಸ್ಬೆಂಡಿನ ಅಪ್ಪ, ನಮ್ಮಪ್ಪನ ಪಪ್ಪ ಅಂತ ಕರೀತಾರೆ. ನಾವು ಹೇಗೆ ಕರಿತೀವೋ ಹಾಗೆ ಕರೀತಾರೆ. ಸೊ ಲೆಗ್ ಪೀಸ್ ತಿಂತಾರೆ ಬಾಸ್. ಲೆಗ್ ಪೀಸ್ ಹೆಂಗೆ ತೆಗಿಯೋದು ಹಂಗೆ ಲೆಗ್ ಪೀಸ್ನೆಲ್ಲ ಚೆನ್ನಾಗಿ ತಿಂತಾರೆ. ನೈಟ್ ಆದರೆ ಅವ್ರ ಅಪ್ಪಂಗೆ ಕಾಲ್ ಮಾಡಿಬಿಟ್ಟು ಕಬಾಬ್ ತೊಗೊಬನ್ನಿ ಅಂತ ಹೇಳಿ ಮಾಡಿಸ್ತಾರೆ. ಅವ್ರ ಅಪ್ಪ ಡೈಲಿ ನೈಟ್ ಕಬಾಬ್ ತಂದ್ಕೊಟ್ಟು ತಿನ್ನಿಸ್ತಾರೆ, ಒಂದು ದಿನ ಮಿಸ್ ಮಾಡಲ್ಲ.
ಕರೆಂಟ್ ಹೋಯ್ತು. ಇಲ್ಲೇನು ಅಷ್ಟೇನು ಕತ್ತಲೆ ಇಲ್ಲ, ಚೆನ್ನಾಗಿ ಬೆಳಕು ಬರುತ್ತೆ. ಇದಾಗೆಲ್ಲನೂ ಮಿನಿ ವ್ಲಾಗ್ಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. Hope ನೀವೆಲ್ಲರೂ ಕಮೆಂಟಲ್ಲಿ ಮಾಡಿ ಅಂತ ಹೇಳಿದ್ರೆ, ಅದರ್ವೈಸ್ ಇಲ್ಲ. ಹಾಗೆಯೇ ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕೂಡ ನನಗೆ ಕಮೆಂಟಲ್ಲಿ ಹೇಳಿ, ನೆಕ್ಸ್ಟ್ ಟೈಮ್ ನಾನು ಪರ್ಫೆಕ್ಟಾಗಿ ಮಾಡ್ತೀನಿ. ಹಾಗಾಗಿ
ಇಲ್ಲ.
ಎಲ್ಲ ಇಲ್ಲ ಜಾಮೂನ್ ಹಾಕ್ಲಪಿನೇ. ಸೊ ಅವರಿಗೆ ನಾನು ಚಪಾತಿಗೆ ಹಿಟ್ಟು ಕಲಸಿದ್ರೆ ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತೀನಲ್ವ, ಹಾಗಾಗಿ ಈ ಹಿಟ್ಟನ್ನು ಕೊಡು ಅಂತ ಹೇಳ್ಬಿಟ್ಟು ಇದು ಇರೋದೇ ಇಷ್ಟು, ಅದನ್ನು ಕೊಟ್ಟರೆ ಬಾಲ್ಸ್ ಬರಲ್ಲ. ಸೊ ಹಾಗಾಗಿ ಅಳ್ತಾ ಇದ್ದಾರೆ. ನೀನು ಹತ್ರೆ ಅಲ್ಲೆಲ್ಲರೂ ನಗಾಡ್ತಾರೆ, ಅಲ್ಲಿ ನೋಡಿ ನಗಾಡ್ತಾರೆ, ಕೇಳು ನಗಾಡ್ತೀರಾ ಅನ್ನು. ಅವ್ರ ಹತ್ರ ಕನ್ನಡದಲ್ಲಿ ಅಷ್ಟಾಗಿ ಮಾತಾಡ್ಸಿಲ್ಲ, ಹಾಗಾಗಿ ಸಡನ್ನಾಗಿ ನಮ್ಮ ಭಾಷೆನೂ ಎಸ್ ಆಗಿ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಯ್ಯೋ ಕೊಡೋ ಚಿಕ್ಕಿ ಆಯಿತು. Three six nine
ಇದು ಮಮ್ಮಿ ಎಲ್ಲ.
ಹಾಗೆ ನಾನಿಲ್ಲಿ ಹಿಟ್ಟನ್ನು ಕಲಸೋದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ವೀಡಿಯೋ ಆಗೇ ಇಲ್ಲ ನನಗೆ. ಆಮೇಲೆ ಎಡಿಟಿಂಗ್ ಮಾಡುವಾಗಲೇ ಗೊತ್ತಾಗಿದ್ದು ಆ ಕ್ಲಿಪ್ ಇಲ್ಲ ಅಂತ ಹೇಳಿಬಿಟ್ಟು. ನಾರ್ಮಲಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟಿನ ಅದ ಕಲಿಸ್ಕೊಂಡು ಇಟ್ಕೊಂಡಿದ್ದಷ್ಟೇ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಫಿಫ್ಟೀನ್ ಬಾಲ್ಸ್, ಇಲ್ಲಿ ನನಗೆ ಸಿಕ್ಸ್ಟೀನ್ ಬಾಲ್ಸ್ ಸಿಕ್ಕಿದೆ. ನೋಡ್ಬೋದು ಈ ರೀತಿ ಒಂದು ಚಿಕ್ಕ ಚಿಕ್ಕ ಸೈಜ್, ತುಂಬ ಚಿಕ್ಕದಲ್ಲ ತುಂಬ ದೊಡ್ಡದು ಅಲ್ಲ, ಆ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದು ಆಗುತ್ತೆ ಎಣ್ಣೆಲಿ ಹಾಕಿದರೆ. ಸೊ ಹಾಗಾಗಿ ಸೊ ಇಲ್ಲಿ ಬಾಲ್ಸ್ ರೆಡಿ ಆಗಿದೆ, ಅಲ್ಲಿ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಇನ್ನು ನಾನು ಆ ಎಣ್ಣೆನ ಕಾಯಕ್ಕೆ ಇಟ್ಕೋಬೇಕು ಇದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ. ಅಂದ್ಕೊಂಡಷ್ಟು ಈಸಿ ಎಲ್ಲ ಇಬ್ಬರನ್ನ ಮೇಂಟೈನ್ ಮಾಡೋದು. ಇವಾಗ ಯಾರೂ ಇಲ್ವಲ್ಲ, ನಾನೇ ಗತಿ ಅಂತ ನನ್ನ ಹಿಂದೆನೇ ತಿರುಗ್ತಾರೆ, ಇಲ್ಲಾಂದರೆ ನನ್ನ ಹತ್ರ ಬರಲ್ಲ. ಸೊ ನೋಡ್ಬೋದು ನಾನಿಲ್ಲಿ ಇವಾಗ ಎಣ್ಣೆನ ಚೆನ್ನಾಗಿ ಕಾಯೋಕೆ ಇಟ್ಕೊಂಡಿದ್ದೀನಿ.
ಇದು ಇದು ಮಮ್ಮಿ.
ಎಣ್ಣೆ ಚೆನ್ನಾಗಿ ಕಾದಿದೆ ಅಂದ್ಕೊಳ್ತೀನಿ. ಇವಾಗ ನಾನು ಮೀಡಿಯಮ್ ಫ್ಲೇಮ್ಗೆ ಸೊ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಒಡೆದೋಗುತ್ತೆ. ಹಾಗಾಗಿ
ಗುಲಾಬ್ ಜಾಮೂನಾ?
ಆವಾಗ ಚೆನ್ನಾಗಿ ಒಳಗೆಲ್ಲ ಬೇಯ್ ಬೇಯ್ ಬೇಯುತ್ತೆ. ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಸ್ಲೋ ಆಗಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಎಲ್ಲ ಬೇಯುತ್ತೆ ಚೆನ್ನಾಗಿ. ಇಲ್ಲ ಅಂತ ಹೇಳಿದ್ರೆ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಹಸಿ ಹಿಟ್ಟು ಹಾಗೆ ಇರುತ್ತೆ, ತಿನ್ನೋಕ್ಕಷ್ಟು ಚೆನ್ನಾಗಿ ಆಗಲ್ಲ.
ನ್ಯಾಯ ಮಮ್ಮಿ
ನೋಡ್ಬೋದು ಎಷ್ಟು ಚಿಕ್ಕ ಬಾಲ್ ಇತ್ತು, ಇವಾಗ ಅಷ್ಟು ದೊಡ್ಡದಾಗಿದೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು.
ಬೋಲ ಬೋಲ
ಎಲ್ರಿಗೂ ಗೊತ್ತಿರುತ್ತೆ, ಅದು ನನ್ನ ಸೈಡಿಂದ ನಾನು ಹೇಳ್ತಾ ಇರೋದಷ್ಟೆ.
ಗುಲಾಬ್ ಜಾಮೂನ್ ಆಯಾ ಗುಲಾಬ್ ಜಾಮೂನ್ ಆಯಾ ಹ್ಮ್
ಹ್ಞೂ ಆಯ್ತಲ್ಲ,
ಹೋಯ್ತಾ ತಮ್ಮ
I think ಬಿರ್ಕ್ ಬಿಡುತ್ತೆ ಅಂದ್ಕೊಂಡಿದ್ದೀನಿ. ಏನು ಮಿಸ್ ಮಾಡಿದ್ದೀನಿ ಗೊತ್ತಿಲ್ಲ. ಗೋಲ್ಡನ್ ಬ್ರೌನ್ ಆಗಬೇಕು.
ಕಾಲಿಯಾ ದೊಡ್ಡ ತಾಯಿ ಕನ್ಯಾ.
ಸೊ ಇವಾಗ ಆಗಿದೆ ಅಂದ್ಕೋತೀನಿ. ಈಗ ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇನ್ನು ಎಂಟು ಪೀಸ್ ಇದೆ. ಇದು ಯಾಕೋ
Mami colour.
ತಿನ್ನೋಕ್ಕೊಂದು ತುಂಬ ಅರ್ಜೆಂಟ್ ಆಗಿಬಿಟ್ಟಿದೆ ಒಬ್ಬರಿಗೆ ಅಲ್ವಾ? ಹಾಂ,
ಅದು ಮತ್ತೆ ಮತ್ತೆ
ಸೊ ಇವಾಗ ಇದು ಆಗಿದೆ, ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ಇದ್ರ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಬಿಸಿ ಆರಬೇಕು. ಸೊ ನೋಡ್ಬೋದು, ನಾನು ಇವಾಗ ಎಲ್ಲದನ್ನು ಕ್ರಿಸ್ಪಿಯಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕ್ರಿಸ್ಪಿಯಾಗಿ ಫುಲ್ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಮೇ ಬಿ ಇದು ಬಿಸಿ ಆರಬೇಕು, ಅದು ಬಿಸಿ ಆರಬೇಕು. ಆಮೇಲೆ ಅದನ್ನು ಅದರೊಳಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಆಮೇಲೆ ತಿನ್ನಿಸ್ಬಿಟ್ಟು ಹೇಗಿದೆ ಅಂತ ಹೇಳಿಸ್ತೀನಿ, ಓಕೆನಾ? ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ನೋಡ್ಬೋದು, ಇವಾಗ ಶುಗರ್ ಸಿರಪ್ ರೆಡಿಯಾಗಿದೆ. ಇಲ್ಲಿ ಜಾಮೂನ್ಗೂ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಸ್ವಲ್ಪ ಸ್ವಲ್ಪ ಬಿಸಿ ಇರಬೇಕಂತ ಅವಾಗ ಹಾಕ್ಕೋಬೇಕು ಅಂತ ಲೈಟ್ ಬಿಸಿ ಇದೆ, ಹಾಗಾಗಿ ಇದನ್ನು ಇದ್ರೊಳಗೆ ಹಾಕ್ತಾಯಿದ್ದೀನಿ. ಗೊತ್ತಿಲ್ಲ ಹೇಗೆ ಬರಬಹುದು ಅಂತ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಇಟ್ಟು ನೋಡೋಣ. ಇದನ್ನು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿರ್ತೀನಿ. ಅವಾಗ ಶುಗರ್ ಸಿರಪ್ ಎಲ್ಲ ಹೀರ್ಕೊಂಡಿರುತ್ತೆ, ಹಾಗಾಗಿ ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ. ಸೊ ಫ್ರೆಂಡ್ಸ್, ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಇದು ಇನ್ನೂ ಸ್ವಲ್ಪ ಪಾಕದಲ್ಲಿ ಊರಬೇಕು, ಬಟ್ ಇವರು ಬಿಡ್ತಾ ಇಲ್ಲ, ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ದಾರೆ. ಅವಾಗ ಅವಾಗ ಹೋಗಿ ಅಲ್ಲಿ ಎಳ್ದಾಕ್ತಿದ್ದಾರೆ. ಸೊ ಅವ್ರಿಗೋಸ್ಕರ ಎರಡನ್ನ ತೊಗೊಂಬಂದಿದ್ದೀನಿ. ಇನ್ನೂ ಸಾಫ್ಟ್ ಆಗುತ್ತೆ ಇದು, ಪಾಕದಲ್ಲಿ ಚೆನ್ನಾಗಿ ಹೀರ್ಕೋಬೇಕು. ಆದಷ್ಟು ಸಾಫ್ಟ್ ಆಗಿದೆ, ನೋಡ್ಬೋದು ಹೇಗಿದೆ. ಸೂಪರ್. ಸೊ ಅವ್ರ ಬೈಟ್ ಆಯಿತು, ಇವಾಗ ಇವ್ರ ಬೈಟು ಹೇಗಿದೆ? ಸೂಪರಾ? ತಮಿಳ್ ಬರುತ್ತೆ ಸೆಂಟ್ರಲ್ಲಿ. ಸೂಪರಾ? ಎಮ್ಮಿಯಾ? ಇವಾಗ ಮಮ್ಮಿ ಟೇಸ್ಟ್ ಮಾಡಿ ನೋಡ್ತೀನಿ.
Marka Maria
ಚೆನ್ನಾಗಿದೆ,
ಚೆನ್ನಾಗಿದ್ಯಾ?
ಇನ್ನೂ ಕ್ರಿಸ್ಪಿನೆಸ್ ಇದೆ. ಆ್ಯಕ್ಚುಲಿ ಪಾಕದಲ್ಲಿ ಇನ್ನೂ ಊರಬೇಕು, ಆವಾಗ ಇನ್ನೂ ಸಾಫ್ಟ್ ಆಗುತ್ತೆ. ಇವ್ರು ಬಿಡ್ತಿಲ್ಲ ಅನ್ನೋದಕ್ಕೋಸ್ಕರ ಎರಡು ತೊಗೊಂಬಂದೆ. ಹಾಗೆ ವೀಡಿಯೋನ ಕೂಡ ಹೆಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗಲೇ ಚೆನ್ನಾಗಿ ಒಳಗಡೆ ಹೋಗ್ತಿದೆ, ಚೆನ್ನಾಗಿ ಬೆಂದಿದೆ ಒಳಗಡೆ. ಅದೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ.
എനിക്ക് ಆ ಆ ಆ.
ಶುಗರ್ ಸಿರಪ್ಪು ಅಷ್ಟೇ ಕರೆಕ್ಟಾಗಿದೆ, ಚೆನ್ನಾಗಿದೆ.
ನಿಮ್ಮ
ಇನ್ನೂ ಸ್ವಲ್ಪ ಹೀರಿದ್ರೆ ಆ ಸಿರಪ್ನೆಲ್ಲ ಹೀರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನಿಮ್ಮ ಮಮ್ಮಿ
ಇನ್ನೂ ಬೇಕು ಅಂತ ಕೇಳ್ತಿದ್ದಾರೆ, ಅದಿನ್ನೂ ಸ್ವಲ್ಪ ಆಗಲಿ.
ಮಮ್ಮಿ ಬೇಡ,
ಇವಾಗ ಎರಡು ಎರಡರಲ್ಲಿ ಶೇರ್ ಮಾಡ್ಕೊಂಡಿದ್ದೀವಿ, ಸಾಕು.
ನಮಗೆ ಬೇಡ. ಒಂದು రెండు రెండు రెండు.
ಊಟ ಆದಮೇಲೆ ತಿನ್ನೋಣ, ಆಯಿತಾ? ಹಾಂ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಹೀಗಿತ್ತು ನನ್ನ ಮಕ್ಕಳ ಜೊತೆ ನಾನು ಒಂದು ರೆಸಿಪಿ ಮಾಡಿ ಹಾಕಿದ್ದು.
ಆಯ್ ಆಯ್ತು.
ಸಿಂಪಲ್ ಹೌದು, ಗೊತ್ತು, ಎಲ್ರಿಗೂ ಗೊತ್ತಿರೋದು, ಅದರಲ್ಲಿ ಏನು ಸ್ಪೆಷಲ್ ಇಲ್ಲ. ಬಟ್ ಇವ್ರ ಜೊತೆ ಮಾಡಿ ನಂಗೆ ಸ್ಪೆಷಲ್ಲೇ. ಹಾಗೆ ಇವನು ಕೇಳ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ದಾನೆ ಇವಾಗೆಲ್ಲ. ತುಂಬ ಖುಷಿ ಆಗುತ್ತೆ. ಸಮ್ಟೈಮ್ ಇರಿಟೇಟ್ ಆಗುತ್ತೆ, ಸಮ್ಟೈಮ್ಸ್ ತುಂಬ ಖುಷಿ ಆಗುತ್ತೆ. ಸೊ ನಾನು ಅವನಿಗೋಸ್ಕರ ಮಾಡಿಕೊಟ್ಟಿದ್ದೀನಿ, ಅವನಿಗೆ ತುಂಬ ಇಷ್ಟ. ಇಷ್ಟ ಆಯಿತಾ? ಚೆನ್ನಾಗಿತ್ತಾ?
ನೀವು ಬೇಕು.
ಸೂಪರಾ? ಇನ್ನೂ ಬೇಕು? ಹ್ಞೂ, ಸೂಪರ್ ಮಾಡಿ, ಕೈಯಲ್ಲಿ ಸೂಪರ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವ್ರ ಜೊತೆ ಇನ್ನೂ ವೀಡಿಯೋಸ್ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಇವ್ರ ಜೊತೆ ವೀಡಿಯೋಸ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಇವಾಗ ಇವ್ರ ಹತ್ರನೇ ಹೇಳಿಸ್ತೀನಿ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮ್ಮ ಚಾನಲ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ನಮ್ಮ ಚಾನಲ್ನ
ಹಾಗೆ ನಾನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ವಿಡಿಯೋಸಲ್ಲಿ ಬರಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ.
ನಾವು ನಾವು ವಿಡಿಯೋದಲ್ಲಿ ಬರಬೇಕು ಅಂದರೆ ಕಂಪದಿರಿ
ಈ ವಿಡಿಯೋನ ನಾವು ಎಂಡ್ ಮಾಡ್ತಾ ಇದ್ದೀವಿ.
ಈ ವಿಡಿಯೋನ ನಾವು ಎಂಡ್ ಮಾಡ್ತಿದ್ದೀವಿ.
ಬಾಯ್ ಬಾಯ್.
ಬಾಯ್ ಬಾಯ್.
ನಮ್ಮ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much.
ನಮ್ಮ ವಿಡಿಯೋನ ಇಲ್ಲಿವರೆಗೂ ಹೊತ್ತಿಗೆ Thank you so much.
Bye guys.
Bye bye.
ಇವ್ರ ಜೊತೆ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಇವ್ರ ಜೊತೆ ವೀಡಿಯೋಸ್ನ ಮಾಡ್ತೀನಿ. Thank you so much for watching. Bye. Video end ಆದಮೇಲೆ ನಾನು ಮತ್ತೆ ಒಂದೊಂದು ಗುಲಾಬ್ ಜಾಮೂನ್ನ ಫುಲ್ಲು ನೆಂದಾದಮೇಲೆ ಅದನ್ನು ಕಪ್ಪಲ್ಲಿ ಹಾಕ್ಕೊಟ್ಟೆ. ಸ್ಪೂನಲ್ಲೇ ತಿನ್ನಬೇಕು ಅಂತ ಹಠ ಮಾಡಿ ತಿಂತಿದ್ದ, ಬಟ್ ಚಿಕ್ಕವನಿಗೆ ತಿನ್ನೋಕೆ ಗೊತ್ತಾಗಲಿಲ್ಲ. ದೊಡ್ಡವನು ಕ್ಲೀನಾಗಿ ತಿಂತಾನೆ ಏನು ಕೊಟ್ರು. ಸೊ ಇದು ವೀಡಿಯೋ ಎಲ್ಲ ಎಂಡಾದಮೇಲೆ ನಾನು ತಿನ್ನೋಕೆ ಕೊಟ್ಟಿರೋದು. ತುಂಬ ಇಷ್ಟಪಡ್ತಿದ್ರು. ಫಸ್ಟ್ ಟೈಮ್ ಮಾಡಿದ್ದು ನಾನು ಕೂಡ, ತುಂಬ ಚೆನ್ನಾಗಿತ್ತು ಟೇಸ್ಟು. ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.